Hello everyone, very good evening to all. This is Roja from Voogle. So at present ಈಗ ಈ ಒಂದು ವಿಡಿಯೋನ ವಾಚ್ ಮಾಡ್ತಾ ಇರ್ತಕ್ಕಂತಹ ಎಲ್ಲ ಪೋಷಕರಿಗೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಮ್ಯಾಟ್ರನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಏನಪ್ಪ ಅದು ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಅಂತ ಹೇಳಿದ್ರೆ, ಸೊ ನಿಮ್ಮ ಮಕ್ಕಳ ಬಗ್ಗೆ ಒಂದು ಕಾಳಜಿನ ವಹಿಸ್ತಕ್ಕಂಥ ಎಲ್ಲ ಪೋಷಕರಿಗೂ ಕೂಡ ಈ ಒಂದು ವಿಡಿಯೋನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಚಿಂತೆ ಇರುತ್ತೆ, ನೆಕ್ಸ್ಟ್ ಯಾವ ಸ್ಕೂಲ್ಗೆ ಜಾಯಿನ್ ಮಾಡಿಸ್ಬೇಕು, ಯಾವ ಕಾಲೇಜ್ಗೆ ಜಾಯಿನ್ ಮಾಡಿಸ್ಬೇಕು, ಅಥವಾ ಯಾವ ಕೋರ್ಸ್ನ ಕೊಡಿಸ್ಬೇಕು, ನೆಕ್ಸ್ಟ್ ಅವ್ನ ಭವಿಷ್ಯ ಯಾವ ರೀತಿ ರೂಪಿಸ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತುಂಬ ಡೌಟ್ಸ್ ಅಂತ ಇದ್ದೇ ಇರುತ್ತೆ ಅಂತ. ಅದ್ರ ಜೊತೆಗೆ ಸೊ ವರಿ ಆಗಿರ್ತೀರ, ಚಿಂತೆನ ಮಾಡ್ತಾ ಇರ್ತೀರ. ಬಟ್ ಆ ಚಿಂತೆ ನಿಮ್ಗೆ ಬೇಡ. ಯಾಕಂತ ಹೇಳಿದ್ರೆ ಆ್ಯಸ್ ಎ ಟೀಚರ್ ಆಗಿ ಇವತ್ತು ನಾನು ಸಜೆಷನ್ಸ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಏಯ್ಟ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಟೀಚರ್ ಆಗಿರೋದ್ರಿಂದ ಸೊ ನೆಕ್ಸ್ಟ್ ಅವ್ರ ಫ್ಯೂಚರ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನನಗೆ ತುಂಬ ಮಾಹಿತಿ ಗೊತ್ತಿರೋದ್ರಿಂದ ಸೊ ನಾನು ಈ ಒಂದು ಮಾಹಿತಿನ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಎಸ್ಪೆಷಲಿ ಈ ಒಂದು ಐಡಿಯಾಸು ಕ್ಲೂಸ್ನ ನಾನು ನಿಮ್ಗೆ ಕೊಡಬೇಕು, ಒಂದು ಅವೇರ್ನೆಸ್ನ ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ಸೊ ಎಸ್ಪೆಷಲಿ Voogle ಅನ್ನೋವಂಥದ್ರಲ್ಲಿ ಪೇರೆಂಟ್ಸು ಒಂದು ಮೆಂಬರ್ಶಿಪ್ನ ಮಾಡಿಸ್ಕೊಂಡಿದ್ದೆ ಆದಲ್ಲಿ ಸೊ ನಿಮ್ಮ ಮಕ್ಕಳ ಬಗ್ಗೆ ಒಂದು ಐಡಿಯಾಸು ಕ್ಲೂಸ್ನ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮೆಂಬರ್ಶಿಪ್ನ ಯಾವ ರೀತಿ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ನನ್ನ ನಂಬರ್ಗೆ ಕರೆ ಮಾಡಿ. So six three six one seven zero eight five eight seven ನಂಬರ್ಗೆ ಕಾಲ್ ಮಾಡಿ ಇನ್ನಷ್ಟು ಮಾಹಿತಿನ ತಿಳ್ಕೊಂಡು ಎಸ್ಪೆಷಲಿ ಪೇರೆಂಟ್ಸ್ ಒಂದು ಮೆಂಬರ್ಶಿಪ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. And thank you so much for watching this video.